Honnavar ತಾಲೂಕಿನ ಉಪ್ಪೋಣಿ ಹೊಸಕೇರಿಯ ಶ್ರೀ ಚೌಡೇಶ್ವರಿ ಮಾರುತಿ ಶನೈಶ್ಚರ ಭೂತೇಶ್ವರ ದೇವರ 29ನೇ ವರ್ಧಂತಿ ಉತ್ಸವ ಹಾಗೂ ಸಾಮೂಹಿಕ ಶನೈಶ್ಚರ ವ್ರತ ಶನಿವಾರ ವಿಜೃಂಭಣೆಯಿಂದ ನಡೆಯಿತು. ರಾಷ್ಟ್ರೀಯ ಹೆದ್ದಾರಿ 69ರ ಸನಿಹ ಮಹಿಮೆ ಗ್ರಾಮದ ಉಪ್ಪೋಣಿಯ ಹೊಸ್ಕೇರಿ ಹೊಂಡ ಎಂಬ ಊರಿನಲ್ಲಿ ದಿವ್ಯ ಕ್ಷೇತ್ರವಿದ್ದು, ಸುತ್ತಮುತ್ತಲಿನ ಸೀಮೆಯ ಭಕ್ತರ ಆರಾಧ್ಯ ದೈವವಾಗಿ ನೆಲೆ ನಿಂತು ಭಕ್ತರ ಪಾಲಿನ ಶಕ್ತಿ ಕ್ಷೇತ್ರ ಸತ್ಯ ಸ್ಥಳವಾಗಿ ಹೊರಹೊಮ್ಮುತ್ತಿದೆ. ಅನೇಕ ರೀತಿಯ ಅಚ್ಚರಿಗಳ ತಾಣವಾಗಿರುವ ಬಂದಂತಹ ಭಕ್ತರ ಅಭೀಷ್ಟಗಳ ಈಡೇರಿಸುತ್ತಿರುವ ದೇವರ ದೈವಿ ಶಕ್ತಿಯ ಬಗ್ಗೆ ಇಲ್ಲಿಗೆ ಆಗಮಿಸುವ ಭಕ್ತರು ಕ್ಷೇತ್ರದ ಬಗ್ಗೆ ಇಂದಿಗೂ ಅಪಾರ ನಂಬಿಕೆ ಹೊಂದಿದ್ದಾರೆ. 28 ವರ್ಷಗಳ ಹಿಂದೆ ಶ್ರೀ ಸನ್ನಿಧಿಯ ಆವಾರದಲ್ಲಿನ ಹುತ್ತದಲ್ಲಿ ಜೋಡಿ ಸರ್ಪಗಳು ಕಾಣಿಸಿಕೊಳ್ಳುತ್ತಿತ್ತು. ಈ ಬಗ್ಗೆ ವೈದಿಕರು ಹಾಗೂ ಧರ್ಮಸ್ಥಳದ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಲ್ಲಿ ವಿಷಯ ತಿಳಿಸಿದಾಗ ಇಲ್ಲಿ ಶನೈಶ್ಚರ, ಭೂತೇಶ್ವರ, ಮಾರುತಿ, ನಾಗಚೌಡೇಶ್ವರಿ ದೇವರ ಪ್ರತಿಷ್ಠಾಪನೆಗೆ ಸೂಚನೆ ಸಿಕ್ಕಿತ್ತು ಎನ್ನುವ ಮಾಹಿತಿ ಇದೆ. ತನ್ನ ಮಹಿಮೆಯ ಮೂಲಕ ಭಕ್ತರಲ್ಲಿ ಅಗಾಧವಾದ ನಂಬಿಕೆ ಮೂಡಿಸುತ್ತಾ ಕ್ಷೇತ್ರ ಅಭಿವೃದ್ಧಿ ಹೊಂದುತ್ತಿದೆ. ಇನ್ನು ವರ್ಧಂತಿ ಉತ್ಸವ ನಿಮಿತ್ತ ಬೆಳಗ್ಗೆ ಗಣೇಶ ಪೂಜೆ, ಉಕ್ತ ಹವನ, ಸಾಮೂಹಿಕ ಶನೈಶ್ಚರ ವ್ರತ ಹಾಗೂ ಪೂಜೆಗಳು, ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ವೈದಿಕರ ಮಾರ್ಗದರ್ಶನದಲ್ಲಿ ದೇವಸ್ಥಾನದ ಮೊಕ್ತೇಸರರಾದ ಗೋವಿಂದೀರಪ್ಪ ನಾಯ್ಕ್ ಮತ್ತು ನಾಗರಾಜ್ ಗೋವಿಂದ ನಾಯ್ಕ್ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸಾವಿರಾರು ಜನರು ಉತ್ಸವದಲ್ಲಿ ಪಾಲ್ಗೊಂಡು ವಿವಿಧ ಸೇವೆ ಸಲ್ಲಿಸಿದರು.
ದೇವಾಲಯದ ಅರ್ಚಕ ನಾಗರಾಜ್ ನಾಯ್ಕ್ ಮಾತನಾಡಿ, ಗ್ರಹ ಪೀಡೆ ಪರಿಹಾರಕ್ಕಾಗಿ ಶನೈಶ್ಚರ, ಭೂತ ಪ್ರೇತಕಾಟ ಪರಿಹಾರಕ್ಕಾಗಿ ಭೂತೇಶ್ವರ ದೇವರಲ್ಲಿ ಸಂಕಲ್ಪ ನಡೆಯುತ್ತದೆ. ಕಷ್ಟ ಪರಿಹಾರವಾದಾಗ ಭಕ್ತರು ಸನ್ನಿಧಿಯಲ್ಲಿ ಅನ್ನದಾನ, ಯಕ್ಷಗಾನ ಇನ್ನಿತರ ಸೇವೆ ಸಲ್ಲಿಸುತ್ತಾರೆ ಎಂದರು.
ವಾರ್ಷಿಕೋತ್ಸವ ಇಂದು ನಡೀತಾ ಇದೆ. ಸಾವಿರಾರು ಭಕ್ತಾದಿಗಳು ಬಂದಿದ್ದಾರೆ. ಸಾವಿರಾರು ಶನಿ ವ್ರತ ಆಗಿದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕ್ಷೇತ್ರದ ಪುರಾಣವನ್ನು ಹೊಂದಿರುವ ಶ್ರೀ ಕ್ಷೇತ್ರ ಮಹಾತ್ಮೆ ಎಂಬ ಪೌರಾಣಿಕ ಯಕ್ಷಗಾನವನ್ನು ಆಡಿ ತೋರಿಸಲಿದ್ದಾರೆ. ಇಲ್ಲಿ ಅನ್ನದಾನ ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ. ಹಾಗೆ ಹರಕೆ ಆಟ ಇತ್ಯಾದಿ ಅನ್ನದಾನಗಳ ಹರಕೆ, ಹಲವಾರು ಹರಕೆಗಳು
ದರ್ಶನ ದರ್ಶನ.
ದರ್ಶನದ ಮೂಲಕ ಎಲ್ಲ ಇಷ್ಟಾರ್ಥವನ್ನು ಪಡೆದುಕೊಂಡು ಜನರು ಕಷ್ಟಗಳನ್ನು ದೂರ ಮಾಡಿಕೊಂಡಿದ್ದಾರೆ. ದಾನ ಹರಕೆ ಇಲ್ಲಿ ಹೆಚ್ಚಾಗಿ ಭಕ್ತರು ಹೇಳಿಕೊಳ್ಳುತ್ತಾರೆ. ಹಾಗೆ ಯಕ್ಷಗಾನ ಹರಕೆ ಹೆಚ್ಚಾಗಿ ಭಕ್ತರು ಹೇಳಿಕೊಳ್ಳುತ್ತಾರೆ. ಹಾಗೆ ಶನೇಶ್ವರ ವ್ರತ ಈಗ ಸಾವಿರಾರು ಮೇಲ್ಪಟ್ಟು ಶನೇಶ್ವರ ವ್ರತ ಆಗಿದೆ.
ಧಾರ್ಮಿಕ ಕಾರ್ಯಕ್ರಮದ ಕುರಿತು ವೇದಮೂರ್ತಿ ಸತ್ಯನಾರಾಯಣ ಯಾವ್ಜಿ ಮಾತನಾಡಿ, ಶನೈಶ್ಚರ ವ್ರತ ಮಾಡುವುದರಿಂದ ಮನುಷ್ಯರ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅದೇ ಪ್ರಕಾರ 1008 ಕಲಶವಿಟ್ಟು ಇಂದು ಶನೈಶ್ಚರ ವ್ರತ ನಡೆಸಲಾಗಿದೆ. ಇದು ಶಕ್ತಿ ಕ್ಷೇತ್ರ. ಇಲ್ಲಿ ದರ್ಶನದ ಮೂಲಕ ಬಂದಂತಹ ಭಕ್ತರ ಸಂಕಷ್ಟ ಪರಿಹರಿಸಲಾಗುತ್ತದೆ ಎಂದರು.
ಉಪ್ಪೋಣಿ ಗ್ರಾಮದ ಈ ಹೊಸಕೇರಿ ಹೊಂಡ ಹೇಳುವಂಥ ಒಂದು ಅತ್ಯಂತ ದುರ್ಗಮವಾದಂಥ ಈ ಪ್ರದೇಶದಲ್ಲಿ ಒಂದು ದೇವತಾ ಪ್ರೇರಣಾನುಸಾರವಾಗಿ ಒಂದು ದೇವತಾ ಸಾನ್ನಿಧ್ಯವನ್ನು ಮಾಡಿ 29 ವರ್ಷ ಪರ್ಯಂತರವಾಗಿ ಅದರ ವಾರ್ಷಿಕವಾಗಿರತಕ್ಕಂಥ ವರ್ಧಂತಿಯನ್ನು ಆಚರಿಸುವುದರ ಜೊತೆಗೆ ಅನೇಕ ಜನರ ಕಷ್ಟ ಕಾರ್ಪಣ್ಯಗಳ ಪರಿಹಾರಾರ್ಥವಾಗಿ ಇವತ್ತೊಂದು ದಿವಸ ಸಾಮೂಹಿಕವಾಗತಕ್ಕಂಥ ಶನೈಶ್ಚರ ವ್ರತ ಅದನ್ನು ಕೂಡ ನೆರವೇರಿಸಿಕೊಂಡಿದ್ದಾರೆ. ಮಾಡಿದಂಥ ಈ ಶನೈಶ್ಚರ ವ್ರತದಿಂದ ಮನುಷ್ಯನಿಗೆ ಗೋಚಾರದಲ್ಲಿ ಬರತಕ್ಕಂಥ ಗ್ರಹಮಾನದ ಸ್ಥಿತಿಯ ಪ್ರಕಾರವಾಗಿ ಜನ್ಮ, ದ್ವಿತೀಯ, ಪಂಚಮ, ಸಾರ್ಧ ಸಪ್ತಮ, ಅಷ್ಟಮಾದಿ ಸ್ಥಾನಗಳಲ್ಲಿ ಶನಿಯ ಒಂದು ಪರಿಭ್ರಮಣೆಯಾಗುವಂಥ ಕಾಲದಲ್ಲಿ ಮನುಷ್ಯನಿಗೆ ಅನೇಕ ಥರವಾದಂಥ ಕಷ್ಟ ಕಾರ್ಪಣ್ಯಗಳು ಬರಬಹುದು. ಆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ಶಾಸ್ತ್ರೀಯವಾದಂಥ ಮಾರ್ಗವನ್ನು ನಾವು ಅನುಸರಿಸಿ ಎಲ್ಲ ಜನರಿಗೆ ಅಥವಾ ಈ ಲೋಕಕ್ಕೆ ಸಮಸ್ತವಾದಂಥ ಕ್ಷೇಮ ಪ್ರಾಪ್ತವಾಗಬೇಕು ಅಂತ ಒಂದು ಉದ್ದೇಶದಿಂದ 1008 ಸಂಖ್ಯೆಯಲ್ಲಿ ಕಲಶವನ್ನಿಟ್ಟು ಆ ಶನೈಶ್ಚರ ವ್ರತಕಥಾ ಪೂಜಾ ವಿಧಾನವನ್ನು ನೆರವೇರಿಸಿಕೊಂಡಿದ್ದಾರೆ.
ಅದೇ ಪ್ರಕಾರವಾಗಿ ಆ ಶನಿಯ ವ್ರತದಿಂದ ಮನುಷ್ಯನಲ್ಲಿ ಉಂಟಾಗತಕ್ಕಂಥ ಗ್ರಹಮಾನದ ದೋಷಗಳು ನಿವೃತ್ತಿ ಆಗ್ತದೆ ಅಂತ ಶಾಸ್ತ್ರ ತಿಳಿಸ್ತದೆ. ಅದೇ ಪ್ರಕಾರ ಈ ಒಂದು ದುರ್ಗಮವಾದಂಥ ಪ್ರದೇಶದಲ್ಲಿ ಈ ಗೋವಿಂದ ನಾಯಕ ಹೇಳುವವರು ಅನನ್ಯವಾಗಿರ್ತಕ್ಕಂಥ ಒಂದು ಭಕ್ತಿಯಿಂದ ಆ ಲೋಕಕ್ಕೆ ಶಕ್ತಿಯನ್ನು ನೀಡುವಂಥ ಆಂಜನೇಯ ಅಥವಾ ಮಾರುತಿ ಮತ್ತು ಚೌಡೇಶ್ವರಿ, ಶನೈಶ್ಚರ, ಭೂತನಾಥ ಇತ್ಯಾದಿಗಳನ್ನು ಆರಾಧನೆಯನ್ನು ಮಾಡಿಕೊಂಡು ಬರುವಂಥ ಅನೇಕ ಭಕ್ತರಿಗೆ ಇಲ್ಲಿ ಅನೇಕ ದರ್ಶನದ ಮುಖೇನವಾಗಿ ಅನೇಕ ಥರದ ಪರಿಹಾರ ಮಾರ್ಗ ಪ್ರಾಪ್ತವಾಗ್ತದೆ. ಯಾರು ಈ ಕ್ಷೇತ್ರವನ್ನು ನಂಬಿದ್ದಾರೋ ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಪರಮಾತ್ಮ ಅವರನ್ನು ಮುನ್ನಡೆಸ್ಕೊಂಡು ಬರ್ತಾನೆ ಹೇಳುವಂಥ ಒಂದು ಸತ್ಯವಾದಂಥ ಘಟನೆಯನ್ನು ನಾವು ಈ ಕಾಲದಲ್ಲಿ ಪ್ರಚುರಪಡಿಸಲಾಗ್ತದೆ.
ಒಟ್ಟಿನಲ್ಲಿ ಹೊಸ್ಕೇರಿಯ ಪರಿವಾರ ದೇವರುಗಳ ಪವಾಡ ಭಕ್ತರನ್ನು ಸೆಳೆಯುತ್ತಿದೆ. ತಮ್ಮ ನಿಷ್ಕಲ್ಮಶ ಬೇಡಿಕೆಗಳು ಈಡೇರುತ್ತಿರುವುದರಿಂದ ದಿನೇ ದಿನೇ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರ ಸಂಖ್ಯೆಯೂ ಹೆಚ್ಚುತ್ತಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.